Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗು ಹೇಗಿರುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ಅಂದರೆ ತಂಬು ಥರ ಕಾಣುತ್ತಲ್ವ, ಅದನ್ನು ಪ್ರೆಸ್ ಮಾಡಿದ್ರೆ ನೀವು ಲೈಕ್ ಕೊಟ್ಟಂಗೆ ಆಗುತ್ತೆ. ನೀವು ಲೈಕ್ ಕೊಡೋದ್ರಿಂದ ನನ್ನ ವಿಡಿಯೋಸ್ ಇನ್ನಷ್ಟು ಜನರಿಗೆ ತಲುಪೋಕ್ಕೆ ಸಹಾಯ ಆಗುತ್ತೆ. ಲೈಕು ವ್ಯೂಸು ಈ ಥರ ಬಂದರೆ ನನಗೂ ಮೋಟಿವೇಶನ್ ಥರ ಇರುತ್ತೆ. ಸಬ್ಸ್ಕ್ರೈಬರ್ಸು, ಲೈಕ್ಸು, ವ್ಯೂಸು ಈ ಥರ ಬರ್ತಾಯಿದ್ರೆ ಏನೋ ವಿಡಿಯೋಸ್ನ ಮಾಡೋಣ ಇಂಟ್ರೆಸ್ಟಾಗಿ ಅಂತ ಹೇಳಿ ಅನಿಸುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ಬಂದ್ಬಿಟ್ಟು ಇನ್ನು ಬೆಳಗ್ಗೆ ಮಕ್ಕಳಿಗೆ ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಬೇಗನೆ ಒಂದು 10 ಮಿನಿಟ್ಸಲ್ಲಿ ನಾವು ಮಾಡುವಂಥದ್ದು. ಅಂದರೆ ಎಲ್ಲ ರೈಸು ಎಲ್ಲನೂ ಮೊದಲೇ ಮಾಡಿ ಇಟ್ಕೊಂಡಿದ್ರೆ ಒಂದು 5 ಮಿನಿಟ್ಸಲ್ಲೇ ಒಗ್ಗರಣೆನ ಹಾಕ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಸಿಂಪಲ್ಲಾಗೂ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದರಲ್ಲಿ ಮೊದಲು ಬಂದ್ಬಿಟ್ಟು ನಾವು ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ಆಯಿಲ್ ಹಾಕ್ಕೊಂಡು ಒಂದು ಬಿರಿಯಾನಿ ಎಲೆ ಮತ್ತು ಜೀರಿಗೆ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಕಡಲೆ ಬೀಜ ಹಾಕಿದ್ದೀನಿ, ನೀವು ಬೇಕಿದ್ದರೆ ಅದರಲ್ಲಿ ಗೋಡಂಬಿ, ಬಾದಾಮಿ ಥರ ಎಲ್ಲನೂ ಹಾಕ್ಕೋಬೋದು, ಚೆನ್ನಾಗೇ ಇರುತ್ತೆ. ಹಾಗೆ ಈರುಳ್ಳಿ, ಒಂದು ಈರುಳ್ಳಿನ ಈ ಥರ ಉದ್ದು ಉದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವನ್ನೆಲ್ಲನೂ ಚೆನ್ನಾಗಿ ಎಣ್ಣೆಯಲ್ಲಿ ಗೋಳಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಗೋಳಿಸಿದ್ದಾದಮೇಲೆ ಇದು ಪೇಸ್ಟು ಬಂದ್ಬಿಟ್ಟು ಪುದೀನ ಹಾಕಿದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈ ಥರ ಅವುಗಳನ್ನ ಎಲ್ಲನೂ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಇವಾಗ ಈ ಥರ ಪೇಸ್ಟ್ನ ಚೆನ್ನಾಗಿ ಹಸಿ ವಾಸನೆ ಎಲ್ಲನೂ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕ್ವಿಕ್ಕಾಗಿ ಬೇಗನೆ ಆಗಿಬಿಡುತ್ತೆ, ಹಾಗೆ ಟೇಸ್ಟಿಯಾಗೂ ಇರುತ್ತೆ. ಮತ್ತು ನಿಂಬೆಹಣ್ಣಿನ ರಸ ಅದನ್ನು ನಮಗೆ ರುಚಿಗೆ ತಕ್ಕಷ್ಟು ನಾವು ಎಷ್ಟು ಹಾಕ್ತೀವಿ ಏನು ಹೇಗೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕಷ್ಟು ನಾವು ಹುಳಿಗೆ ತಕ್ಕಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಇವಾಗ ಮೊದಲೇ ಮಾಡಿ ಇಟ್ಕೊಂಡಿರೋಂಥ ನಾವು ಉದುರುದ್ರಾಗಿ, ಅಂದರೆ ಯಾವುದೇ ರೈಸ್ ಆಗಿರಲಿ ನಾವು ಮೊದಲೇ ಮಾಡಿ ಇಟ್ಕೊಂಡು ಅದನ್ನು ಹಾಕಿ ಕಲಸೋದು. ಇವಾಗ ನಾನು ಉಪ್ಪು ಅಷ್ಟೇ ಸೇರಿಸಿದ್ದೀನಿ. ಹೀಗೇ ಟ್ರೈ ಮಾಡಿ ಒಂದು ಇದರಲ್ಲಿ ಪುದೀನ ರೈಸು ಅಂತಲೇ ಹೇಳ್ಬೋದು. ಈ ಥರ ಮಾಡಿದೆ, ಅದು ಚೆನ್ನಾಗಿತ್ತು. ಅದೂ ತುಪ್ಪನೂ ಸ್ವಲ್ಪ ಹಾಕಿದ್ದೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು. ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಮಿಕ್ಸು ಯಾವ ಥರ ಟೇಸ್ಟ್ ಇರುತ್ತೋ ಏನೋ, ಅಂದರೆ ಮಕ್ಕಳೇನೋ ಚೆನ್ನಾಗಿತ್ತು ಅಂತ ಹೇಳಿ ಹೇಳಿದ್ರು. ಈ ಥರ ಬೆಳಗ್ಗೆ ಅಂದರೆ ಇನ್ನು ಇಬ್ಬರಿಗೂ ಅವನಿಗೂ ಇವನಿಗೂ ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ಆ ಥರ ಅನಿಸ್ಬಿಡುತ್ತೆ. ಅದಕ್ಕೆ ಇಬ್ಬರು ತಿನ್ನೋ ಥರ ಈ ಥರ ಏನಾದರೂ ರೈಸ್ ಐಟಮು ಮಾಡಿ ಕೊಡ್ತೀನಿ. ಚಿತ್ರಾನ್ನ ಆ ಥರ ಒಬ್ಬನು ತಿಂತಾನೆ, ಇನ್ನೊಬ್ಬ ತಿನ್ನಲ್ಲ ಚಿತ್ರಾನ್ನ ಪುಳಿಯೋಗರೆ. ಅದಕ್ಕೋಸ್ಕರ ಈ ಥರ ಐಟಮ್ಸು <laughs> ಮಾಡಿದ್ರೆ ಇಬ್ಬರು ತಿಂತಾರೆ ಅಂತ ಹೇಳ್ಬಿಟ್ಟು ಮಾಡೋವಂಥದ್ದು. ನಾವು ಮೊದಲೇ ಮಾಡಿ ಇಟ್ಕೊಂಡಿದ್ದಂಥ ರೈಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ನನ್ನ ಬೆಳಗಿನ ಕೆಲಸಗಳು ಎಲ್ಲನೂ ಆಗ್ತಾಯಿದ್ದಾವೆ. ಹಾಗೆ ಇನ್ನು ಮಕ್ಕಳು ಎದ್ದು ಅವರೂ ಅಷ್ಟೇ ರೆಡಿ ಆಗ್ತಾಯಿದ್ದಾರೆ. ಈ ಥರ ಒಂದು 5 ಮಿನಿಟ್ಸಲ್ಲಿ ನಮಗೆ ಗೊಜ್ಜು ಅನ್ನೋದು ರೆಡಿ ಆಗಿಬಿಡತ್ತೆ. ಇನ್ನು ಬೆಳಗ್ಗೆನೇ ಏನಾದರೂ ಮಾಡಬೇಕು ಅಂದರೆ ಈ ಥರ ಒಂದು ಕಡೆ ರೈಸ್ಗೆ ಇಟ್ಬಿಟ್ಟು ಆ ರೈಸು ವಿಸಿಲ್ ಬರೋಷ್ಟರೊಳಗೆ ನಾವು ಈ ಗೊಜ್ಜನ್ನ ಪ್ರಿಪೇರ್ ಮಾಡ್ಕೋಬೋದು. ಗೊಜ್ಜು ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಪುದೀನ ಎಲ್ಲ ಘಮ ಎಲ್ಲನೂ ಬಂತು ಆ ಥರ ಎಲ್ಲನೂ ಮಕ್ಕಳು ಇಷ್ಟಪಟ್ಟು ತಿಂತಾಯಿದ್ರು, ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾಯಿದ್ರು. ನಾನಂತೂ ಟೇಸ್ಟೇನು ಮಾಡೋದಿಲ್ಲ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿ ಬಾಕ್ಸ್ಗಾಗಿ ಕೊಟ್ಬಿಡ್ತೀನಿ. ಮಿಕ್ಸಿದ್ರೆ ಮತ್ತೆ ಅದು ಸಾಯಂಕಾಲ ಎಲ್ಲ ಹಾಗೆ ಇದ್ಬಿಡುತ್ತೆ. ಅದಕ್ಕೆ ಇನ್ನು ನೋಡಿ ಎಲ್ಲನೂ ಮಿಕ್ಸ್ ಮಾಡಿ ಇನ್ನು ಮಕ್ಳಿಗೆ ಬಾಕ್ಸ್ ಎಲ್ಲನೂ ರೆಡಿ ಮಾಡಿ ಇಟ್ಬಿಡ್ತೀನಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಾರ್ಮಲಾಗಿ ಬಿಸಿನೀರು ಕುಡಿತೀವಲ್ಲ, ಈ ನಡುವೆ ಸ್ವಲ್ಪ ಜೀರಿಗೆ, ಮೆಣಸು, ಮೆಂತ್ಯ ಸ್ವಲ್ಪ ಈ ಮೂರೂ ಹಾಕಿ ಕುದಿಸಿ ಅದಕ್ಕೆ ನಿಂಬೆಹಣ್ಣಿನ ರಸ ಮತ್ತು ಅರಿಶಿನ ಪುಡಿ ಹಾಕಿ ಕುಡಿತಾ ಇರ್ತೀವಿ. ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಆ ಹೆಲ್ತ್ಗೂ ಒಳ್ಳೆಯದು ಅಂತ ಹೇಳಿಬಿಟ್ಟು. ಇನ್ನು ಅದೆಲ್ಲ ಆಯಿತು. ಬೆಳಗ್ಗೆನೇ ತಿಂದ್ಬಿಟ್ಟು ಹೋಗೋಕ್ಕೆ ಆಗೋದಿಲ್ಲ ಅಂತ ಹೇಳಿ ಇದು ಮಾಡ್ತಾರಲ್ಲ, ಅದಕ್ಕೋಸ್ಕರನೇ ಏನಾದರೂ ಒಂದು ಜ್ಯೂಸ್ ಮಾಡಿ ಕೊಡೋಣ ಅಂತ ಹೇಳಿಬಿಟ್ಟು ಈ ನಡುವೆ ಸ್ವಲ್ಪ ರೆಗ್ಯುಲರಾಗಿ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಈ ಬೀಟ್ರೋಟು, ಕ್ಯಾರೆಟು ಮತ್ತು ಏನಾದರೂ ಒಂದು ಫ್ರೂಟು, ನೆಲ್ಲಿಕಾಯಿ ಇರುತ್ತೆ ಅದು, ಈ ಥರ ಎಲ್ಲನೂ ಹಾಕಿ, ಅಂದರೆ ಸೌತೆಕಾಯಿ, ಬೀಟ್ರೋಟು, ಕ್ಯಾರೆಟು, ಇದು ಸೋರೆಕಾಯಿ ಇರುತ್ತಲ್ವ ಅದನ್ನು ಹಾಕಿ ಮಾಡ್ಬೋದು. ಪುದೀನ, ಸ್ವಲ್ಪ ಕೊತ್ತಂಬರಿ ಈ ಥರ ಎಲ್ಲ ಹಾಕಿ ಜ್ಯೂಸ್ ಮಾಡಿ ಕೊಡ್ತೀನಿ. ಇನ್ನು ಅವರು ಬೆಳಗ್ಗೆ ಹೋಗಿ ಸಾಯಂಕಾಲ ಆ ಥರ ಬರೋದಲ್ವ, ಮತ್ತು ಬಾಕ್ಸ್ ಯಾವಾಗ ತಿಂತಾರೋ ಏನೋ ಆ ಥರ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರನೇ ಸ್ವಲ್ಪ ಹೆಲ್ದಿಯಾಗಾದರೂ ಇರಲಿ ಅಂತ ಹೇಳ್ಬಿಟ್ಟು ಇನ್ನು ಒಬ್ಬ ಏನೋ ಒಂದು ಲೋಟ ಹಾಲು ಕುಡಿತಾನೆ, ಇನ್ನೊಬ್ಬ ಏನೋ ಈ ನಡುವೆ ಬಸ್ಸಲ್ಲಿ ಹೋದರೆ ಆಗಲ್ತಿಲ್ಲ ಮಮ್ಮಿ ಅಂತ ಹೇಳ್ಬಿಟ್ಟು ಕಾಫಿ ಕೂಡ ಕುಡಿಯೋದಿಲ್ಲ. ಅದಕ್ಕೋಸ್ಕರ ಈ ಥರ ಜ್ಯೂಸ್ ಆದರೂ ಮಾಡಿ ಕೊಡೋಣ ಅಂತ ಹೇಳ್ಬಿಟ್ಟು ರೆಗ್ಯುಲರಾಗಿ ಮಾಡ್ತಾಯಿದ್ದೀನಿ ಅವ್ರಿಗೋಸ್ಕರ ಆದರೂ ಅಂತ ಹೇಳ್ಬಿಟ್ಟು. ಇನ್ನು ಅವ್ರಿಗೂ ಮಾಡಿದ್ರೆ ಇನ್ನು ನನಗೂ ಆಗುತ್ತೆ ಅಲ್ವ ಆ ಥರ. ಇನ್ನು ಇಲ್ಲಿ ನೋಡಿ ಬೀಟ್ರೋಟು, ಕ್ಯಾರೆಟು ಮತ್ತು ಪುದೀನ, ಸೌತೆಕಾಯಿ, ಒಂದು ಟೊಮೊಟೊ ಮತ್ತು ನಿಂಬೆಹಣ್ಣಿನ ರಸ. ನೀವು ಬೇಕಾ ಅದರಲ್ಲೇ ಮಿಕ್ಸ್ ಮಾಡಿ ಕುಡಿಬೋದು. ನಿಮಗೆ ಸಕ್ಕರೆ, ಜೇನುತುಪ್ಪ ಈ ಥರ ಏನೂ ಬೇಕಾಗಿಲ್ಲ ಅಂತ ಹೇಳಿದರೆ ಅದನ್ನು ಚೆನ್ನಾಗಿ ಮಿಕ್ಸಿ ಹಿಡ್ಕೊಂಡು ಅದಕ್ಕೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸಿ ಸೋದಿಸ್ಕೊಳ್ಳೋದು. ನಾನು ಇದರಲ್ಲಿ ಸಕ್ಕರೆನೇ ಹಾಕ್ತೀನಿ, ಅದೇನು ಇದಿಲ್ಲ. ಬೇಕಾದರೆ ಬೆಲ್ಲನೂ ಹಾಕ್ಕೋಬೋದು, ಇಲ್ಲ ಜೇನುತುಪ್ಪನೂ ಬಳಸ್ಕೋಬೋದು, ಇಲ್ಲ ಹಾಗೇನೂ ಕುಡಿಬೋದು. ಇದಕ್ಕೆ ಇದ್ರ ಜೊತೆ ಏನಾದರೂ ಫ್ರೂಟ್ಸು ಇದ್ರೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ ಈ ಥರ ಸೋದಿಸೋದ್ರಲ್ಲಿ ಸೋದಿಸ್ಕೊಂಡು ಇನ್ನು ಮಕ್ಳಿಗೂ ರೆಡಿ ಮಾಡಿ ಕೊಡೋವಂಥದ್ದು ಈ ಥರ ಇರುತ್ತೆ. ಬೆಳಗ್ಗೆನೇ ನಮ್ಮ ಕೆಲಸ ಎಲ್ಲನೂ. ಇನ್ನು ಮಕ್ಕಳು ಸ್ಕೂಲು ಕಾಲೇಜು ಹೋಗ್ತಾಯಿದ್ರೆ ಇನ್ನು ನಮಗೆ ಇದೇ ಥರ ಇರುತ್ತೆ ತಾಯಂದ್ರಿಗೆ. ಅವ್ರು ಹೇಳೋಕ್ಕಿಂತ ಮುಂಚೆ ನಾವೇ ಎದ್ದು ರೆಡಿ ಮಾಡಿ ಇಡಬೇಕಾಗತ್ತೆ. ಮತ್ತು ಅವರು ರೆಡಿಯಾಗಿ ಎತ್ಕೊಂಡು ಹೋಗಬೇಕು ಅಂದರೆ ಇನ್ನು ಅವ್ರಿಗಿಂತ ಮುಂಚೆ ನಾವು ಎದ್ದೇಳಬೇಕಾಗತ್ತೆ. ಏನೋ ಒಂದಿನ ಎರಡು ದಿನ ಆದರೆ ಏನೋ ಹೋಗಿ ಬರ್ತಾರೆ ಬಿಡು ಅಂತ ಹೇಳ್ಬೋದು. ಇನ್ನು ವರ್ಷ ಪೂರ್ತಿ ಅದೇ ಥರ ಒಂದೊತ್ತು ತಿಂದು ಒಂದೊತ್ತು ತಿನ್ನದೆ ಹೋದರೆ ಚೆನ್ನಾಗಿರೋದಿಲ್ವಲ್ಲ. ಇವಾಗ ತಿಂದು ಅಂದರೆ ಚಿಕ್ಕ ವಯಸ್ಸಲ್ಲಿ ಚೆನ್ನಾಗಿ ತಿಂದು ಗಟ್ಟಿಮುಟ್ಟಿಯಾಗಿದ್ದಾನಲ್ವ, ನೆಕ್ಸ್ಟು ದೊಡ್ಡವಾಗ ಚೆನ್ನಾಗಿ ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳಿದರೆ ಅದಕ್ಕೋಸ್ಕರನೇ. ಓಕೆ, ನಮಗೆ ಕಷ್ಟ ಆದರೂ ಅಂದರೆ ನನಗೂ ಅಷ್ಟೇ ಬೆಳಗ್ಗೆ ಎದ್ದೇಳೋಕ್ಕೆ ಇನ್ನು ಸ್ವಲ್ಪ ಮಲ್ಕೊಂಡಿದ್ರೆ ಚೆನ್ನಾಗಿರ್ತೈತೆ ಅನಿಸುತ್ತೆ. ಆದರೆ ಅದೇ ಟೈಮ್ಗೆ 5:30ಗೆಲ್ಲನೂ ನೆನಪು ಆಗೇ ಆಗುತ್ತೆ. ನಾನು ಎಷ್ಟೇ ಲೇಟಾಗಿ ಮಲ್ಕೊಂಡ್ರು, ಎಷ್ಟೇ ಇದು ಕೆಲಸ ಇದ್ದರೂ ಏನೇ ಇದ್ದರೂ ಆ ಥರ ನಮಗೆ ಇನ್ನು ಅದು ಮಾಡಲೇಬೇಕು. ಅದು ಅಂದರೆ ಕಷ್ಟದಿಂದ ಅಲ್ಲ, ಇಷ್ಟದಿಂದನೂ ಮಾಡಬೇಕು. ಏನೇ ಆಗಲಿ ಮಾಡಿದ್ರೆ ಅದೇ ಇದಿರುತ್ತೆ ಅಲ್ವಾ. ನಮ್ಮ ಕರ್ತವ್ಯ ನಾವು ನೀಟಾಗಿ ಮಾಡೋದು. ಈ ಥರ ನೋಡಿ ಜ್ಯೂಸು ಎಲ್ಲನೂ ರೆಡಿ ಆಯಿತು. ಇನ್ನು ಅವರೂ ಒಬ್ಬೊಬ್ಬರಾಗಿ ರೆಡಿ ಆಗ್ತಾಯಿದ್ದಾರೆ. 7:30 20ಗೆಲ್ಲ ಎಲ್ಲನೂ ಅವರೂ ರೆಡಿ ಆಗಿಬಿಡ್ಬೇಕು. ನಂದು 7ಗೆಲ್ಲನೂ ರೆಡಿ ಆಗಿಬಿಡತ್ತೆ ಬಾಕ್ಸು, ಈ ಥರ ಜ್ಯೂಸು ಎಲ್ಲನೂ. ಇನ್ನು ಅವರು ಹೋಗೋದು 7:20ಗೆ ಮನೆ ಬಿಡಬೇಕಾಗತ್ತೆ. ಆ ಥರ ಸ್ವಲ್ಪ ದೂರ ಬಸ್ಗೆ ಎಲ್ಲನೂ ಹೋಗ್ಬೇಕಾಗತ್ತಲ್ವ ಅಲ್ಲಿಗೆ ಅಂತ ಹೇಳಿಬಿಟ್ಟು ಅದಕ್ಕೆ ಇನ್ನೂ ಬೇಗ ಬೇಗನೆ ರೆಡಿ ಆಗಲೇಬೇಕು.
ಇನ್ನು ಯಾವಾಗಲೂ ನನ್ನ ರೊಟೀನು ಇದೇ ಥರನೇ ಇರುತ್ತೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ, ಮತ್ತು ಒಳಗಡೆ ಹೋಗಿ ಬಿಸಿನೀರು ಕುಡಿದು, ಮತ್ತು ಈ ಥರ ಏನು ಮಾಡಬೇಕು ಇಬ್ಬರಿಗೂ ಆಗೋ ಥರ ಅಂತ ಯೋಚನೆ ಮಾಡಿ ಅದ್ರ ತಕ್ಕಂಗೆ ರೆಡಿ ಮಾಡಿಕೊಂಡು ಈ ಥರ ಎಲ್ಲನೂ ಮಾಡ್ತಾ ಇರೋದು. ನಾನು ಮೊದಲೇ ಅಂದರೆ ಮೊದಲೇ ಪ್ಲ್ಯಾನ್ ಮಾಡಿ ಆ ಥರ ಏನಿಲ್ಲ, ಆಗಿಂದಾಗೆ ಈಸಿಯಾಗಿ ಇರಬೇಕು, ಚೆನ್ನಾಗೂ ಇರಬೇಕು, ಹೆಲ್ದಿಯಾಗಿರಬೇಕು, ಆ ಥರ ಏನಾಗುತ್ತೆ ಅಂತೇಳಿ ನೋಡಿ ಮಾಡುವಂಥದ್ದು.
ನೀನ್ ನೋಡ್ರ, ಅಯ್ಯೋ ಪಾಪ.
ಸಿಕ್ಕಾಕೊಂಡಿನಿ ಬ್ರೋ.
ನನ್ನ ಮಗ ಯಾವಾಗಲೂ ಕ್ಯಾಮ್ರಾ ಆನ್ ಮಾಡಿದಾಗೆ ಬಂದ್ಬಿಡ್ತೀನಲ್ಲ, ಸಿಕ್ಕಾಕ್ಕೊತೀನಲ್ಲ ಅಂತ ಫೀಲಿಂಗು. ಇನ್ನು ಅವ್ರಿಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಿಬಿಟ್ಟೆ, ಅದಕ್ಕೋಸ್ಕರ ನಾನು ಒಂದು ಲೋಟ ಜ್ಯೂಸ್ ಕುಡಿದು ಬಿಡ್ತಾಯಿದ್ದೀನಿ ಬೇಗ ಬೇಗನೆ. ನನಗೆ ಈ ಥರ ಬಿಸಿನೀರಾಗಲಿ ಈ ಥರ ಜ್ಯೂಸ್ ಆಗಲಿ ಸ್ವಲ್ಪ ನಿಧಾನವಾಗಿ ಆ ಥರ ಟೇಸ್ಟ್ ಮಾಡಿಕೊಂಡು ಕುಡಿಯೋಕ್ಕೆ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್. ಬೇಗ ಬೇಗನೆ ಕುಡಿದು ಮುಗಿಸ್ಬಿಡ್ಬೇಕು. ಅದ್ರ ಟೇಸ್ಟು ಯಾವ ಥರ ಇರುತ್ತೆ ಏನು ಅಂತ ತೆಗಲ್ಬಾರ್ದು. ಇನ್ನು ಇದು ಬಂದ್ಬಿಟ್ಟು ಬಿಸಿನೀರು ನಮ್ಮವ್ರಿಗೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಲೋಟ ಬಿಸಿನೀರನ್ನ ಕಾಯಿಸಿ ಇಡ್ತಾಯಿದ್ದೀನಿ. ಇನ್ನು ಇವಾಗ ನನ್ನ ಮಗನ್ನ ಗೇಟಲ್ಲಿ ಬಿಡಬೇಕಾಗತ್ತೆ, ಅದಕ್ಕೋಸ್ಕರ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಆವಾಗಿಂದ ರೆಡಿ ಆಗ್ತಾ ಇದ್ದಲ್ಲ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟಿದ್ದಾನೆ. ಇನ್ನು ಒಂದು ಲೋಟ ಹಾಲು ಕುಡಿದು ಇನ್ನು ಹೋಗ್ತಾ ಇರೋದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ನೋಡಲಿಲ್ಲ, ನೋಡಿದ್ಮೇಲೆ ಅವನ ಎಕ್ಸ್ಪ್ರೆಷನ್ನು ಅದಕ್ಕೆ. ಇನ್ನು ಹೋದ ಇನ್ನು ಇಬ್ಬರೂ ಕಾಲೇಜ್ಗೂ ಹೊರಟರು. ಹಾಗೆ ಇನ್ನು ನಮ್ಮ ಯಜಮಾನ್ರಿಗೂ ಮುದ್ದೆ ರೈಸು ಆ ಥರ ಎಲ್ಲನೂ ಮಾಡಿ ಇನ್ನು ಅವರೂ ರೆಡಿಯಾಗಿ ಹೊರಟರು. ಹೊರಟ ಮೇಲೆ ಇನ್ನು ಅದೆಲ್ಲ ಆಗಿದ್ದು ಮಕ್ಕಳದು ಅವ್ರದ್ದು ಮನೆಯಲ್ಲಿ ಕೆಲಸ ಎಲ್ಲ ಆಗಿದ್ದಾದಮೇಲೆ ಇನ್ನು ನನ್ನ ಕೆಲಸ ಈ ಥರ ಇರುತ್ತೆ. ಇನ್ನು ಅಂದರೆ ಬೆಳಗ್ಗೆನೇ ಏನಲ್ಲ, ಒಂದು 11 ಆ ಥರ ಯಾರೋ ಐಬ್ರೋಗೆ ಬಂದಿದ್ದರು. ಒಂದು 3 ಮೆಂಬರ್ 4 ಇಬ್ಬರು ಒಂದ್ಸಲ ಬಂದಿದ್ದರು, ನೆಕ್ಸ್ಟ್ ಇನ್ನಿಬ್ಬರು ಒಂದ್ಸಲ ಬಂದಿದ್ದರು. ಹಾಗೆ ಅವ್ರಿಗೂ ಐಬ್ರೋನ ಮಾಡ್ತಾಯಿದ್ದೀನಿ. ಈ ಕಡೆ ಬರೋದು ತುಂಬಾ ಅಂದರೆ ಐಬ್ರೋಗೇನೆ ಫ್ರೆಂಡ್ಸ್ ಬರೋದು. ಪಾರ್ಲರ್ ಇಟ್ಕೊಂಡಿದ್ರೂ ಇದರಲ್ಲಿ ಅಷ್ಟೇ ಹೆಚ್ಚಾಗಿ ಏನಾದರೂ ಫಂಕ್ಷನ್ಸು ಈ ಥರ ಅಕೇಶನ್ಸು ಇದ್ರೇ ಹೆಚ್ಚಾಗಿ ಆಗೋಂಥದ್ದು. ಇಲ್ಲ ಬಟ್ಟೆ ಸ್ಟಿಚಿಂಗ್ ಆದರೆ ಯಾವಾಗಲೂ ಇರುತ್ತೆ. ಅಂದರೆ ಸಿಟಿಗಳಲ್ಲಾದರೆ ಎನಿ ಟೈಮು ಏನಾದರೂ ಒಂದು ಮಾಡಿಸ್ಕೊತಾ ಇರ್ತಾರೆ. ಹಾಗೆ ಇಲ್ಲಿ ಬಂದುಬಿಟ್ಟು ಐಬ್ರೋ ಮಾಡಿಸ್ಕೊಳ್ಳೋಕ್ಕೇ ಯಾವಾಗಲೂ ತೆಗಿತಾ ಇದ್ದರೆ ತಲೆನೋವು ಬರುತ್ತಂತೆ, ಹೌದಾ, ಹಾಗೆ ಹೀಗೆ ಎಷ್ಟು ಕ್ವಶನ್ಸು ಹಾಕಿ ಇದು ಮಾಡಿಕೊಂಡು ಐಬ್ರೋ ಮಾಡಿಸ್ಕೊತಾರೆ ಏನೋ ಆ ಥರ. ಯಾವಾಗಲಾದರೂ ಮದುವೆ ಫಂಕ್ಷನ್ ಇರುತ್ತಲ್ವ, ಆವಾಗ ಯಾರಾದರೂ ಒಬ್ಬೊಬ್ಬರು ಆ ಥರ ಮಾಡ್ಕೊತಾರೆ ಫೇಶಿಯಲ್ಲು ಆ ಥರ. ಅದೂ ಈ ಕಡೆ ಹೇಗೆ ಅಂದರೆ ಎಲ್ಲ ಚೆನ್ನಾಗಿ ರಿಸಲ್ಟ್ ಬರಬೇಕು, ಎಲ್ಲ ಚೆನ್ನಾಗಿ ಪರ್ಫೆಕ್ಟಾಗಿರಬೇಕು ಇರಬೇಕು. ಆದರೆ ಅಮೌಂಟ್ ಮಾತ್ರ ಜಾಸ್ತಿ ಕೊಡಬಾರ್ದು. ಆ ಥರ ಎಲ್ಲನೂ ಇದು ಮಾಡ್ತಾರೆ. ಆ ಥರ ಬಾರ್ಗಿನ್ ಮಾಡಿ ಅಂದರೆ ಅಷ್ಟೊತ್ತು ನಿಂತುಕೊಂಡು ಅವ್ರಿಗೆ ಮಸಾಜ್ ಮಾಡಿ, ಇನ್ನೇನು ಫೇಶಿಯಲ್ಲು ಅಂತಂದರೆ ಹತ್ರ ಹತ್ರ 1 ಅವರ್ ಆ ಥರ ಆಗುತ್ತೆ. ಆ ಥರ ಎಲ್ಲನೂ ಮಾಡಿ ಇದು ಮಾಡಿದ್ರೂ ಮೊದಲೇ ಹೇಳ್ತೀವಿ ರೇಟು ಇಷ್ಟು ಅಂತ. ಆದರೆ ಸರಿ ಮಾಡಿ ಹೆಂಗೋ ಆಗುತ್ತೆ ಅಂತ ಹೇಳ್ತಾರೆ. ಅಮೌಂಟ್ ಕೊಡುವಾಗ ಆ ಥರ ಮಾಡ್ತಾರೆ. ಅದಕ್ಕೋಸ್ಕರನೇ ಇದು ನಾವು ಸುಮ್ಮನೆ ಅಷ್ಟು ಕಷ್ಟಪಟ್ಟು ನಿಂತ್ಕೊಂಡು ಇದು ಮಾಡಿ, ಇಲ್ಲಾಂದರೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದಿದ್ರೆ ಆಗ್ತಾಯಿತ್ತಲ್ವ, ಆ ಥರ ಎಲ್ಲ ಇರುತ್ತೆ. ಮಾಡಿನೂ ಹೀಗೆ ಕೊಟ್ಟು ಹೋಗ್ತಾರಲ್ಲ ಈ ಥರ ಅಂತ ಹೇಳಿಬಿಟ್ಟು ಅನಿಸ್ಬಿಡತ್ತೆ. ಕೆಲವರು ಒಬ್ಬರೆಲ್ಲನೂ ಹಾಗೆ ಮಾಡೋದು, ಅರ್ಧಕ್ಕರ್ಧ ಇದು ಮಾಡ್ತಾರೆ. ಇನ್ನೇನು ಮಾಡೋದು, ಬರ್ತಾರೆ ಅದೇ ಕೆಲಸಗೆ. ಇನ್ನು ಅವ್ರನ್ನ ಆಗೋದಿಲ್ಲ ಅಂತ ಹೇಳೋಕ್ಕೂ ಇಲ್ಲ, ಮಾಡಿ ಅದೇ ನನಗೆ ಕಷ್ಟ ಆಗುತ್ತೆ, ನಾನು ಇದು ಮಾಡ್ಕೊಳ್ಳೋದು, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಅದೇ ಇನ್ನು ಇವ್ರಿಗೆ ಐಬ್ರೋ ಮಾಡ್ತಾಯಿದ್ದೆ, ಮತ್ತು ಇನ್ನು ಇಬ್ಬರು ಬಂದಿದ್ದರು. ಅವರು ಅಷ್ಟೇ ಬಟ್ಟೆನೂ ಕೊಟ್ಟಿದ್ದಾರೆ ಸ್ಟಿಚ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಹಾಗೆ ಇವಾಗ ಐಬ್ರೋಗೂ ಬಂದಿದ್ದಾರೆ. ಈ ಥರ ಇರುತ್ತೆ ಫ್ರೆಂಡ್ಸ್ ನನ್ನ ಕೆಲಸಗಳು ಎಲ್ಲನೂ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಲ್ಲನೂ ಇದೇ ಥರನೇ ಇರುತ್ತೆ. ಬ್ಯುಸಿ ಬ್ಯುಸಿಯಾಗಿ ಮೊದಲೇ ಏನೂ ಇಲ್ಲದೆ, ಅಂದರೆ ಈ ಬಟ್ಟೆ ಸ್ಟಿಚಿಂಗು ಈ ಥರ ಏನೂ ಇಲ್ಲದಾಗ ಒಂಥರ ಮನೆಯಲ್ಲಿ ಕೆಲಸಗಳು ಅದು ಇದು ಅಂತ ಹೇಳಿಬಿಟ್ಟು ಮದುವೆ, ಸಾರಿ, ಹಬ್ಬ ಈ ಥರ ಎಲ್ಲನೂ ಬರುತ್ತಲ್ವ, ಆವಾಗ ಎಲ್ಲನೂ ಅದು ಇದು ಕೆಲಸ ಎಲ್ಲನೂ ಅಷ್ಟೊಂದು ಇದು ಇರ್ತಾಯಿತ್ತು. ಇವಾಗ ನೋಡಿದ್ರೆ ಅಲ್ಲೊಂದು ಕೆಲಸ ಇಲ್ಲೊಂದು ಕೆಲಸ ಈ ಥರ ಆಗೋಗುತ್ತೆ. ಅಂದರೆ ಮಾಡೋದೇನೋ ಮಾಡ್ತೀನಿ ನೀಟಾಗಿ ಎಲ್ಲನೂ ಮಾಡೋದು, ಆದರೆ ಅದೇ ಕೆಲಸ ಜಾಸ್ತಿ ನನಗೆ ಸ್ಟ್ರೈನ್ ಆಗುತ್ತೆ ಅಂತೇಳಿ ಅಷ್ಟೇ. ಇನ್ನು ನಮ್ಮ ಕೆಲಸ ನಾವು ಮಾಡಲೇಬೇಕು ಅನಿವಾರ್ಯವಾಗಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಏನಾದರೂ ಒಂದು ಕೆಲಸ ಮಾಡಿದ ಮೇಲೆ ಈ ಥರ ಮಾಡ್ತಾ ಇದ್ದೀವಿ ಅಂದರೆ ಈ ಕಡೆ ಅದನ್ನು ಬಿಡೋಕ್ಕಾಗಿಲ್ಲ, ಇದ್ರ ಕಡೆ ಇದನ್ನು ಬಿಡೋಕ್ಕಾಗೋದಿಲ್ಲ, ಮಾಡಿಕೊಳ್ಳೇಬೇಕಾಗತ್ತೆ. ಆ ಥರ ಎಲ್ಲನೂ ಮ್ಯಾನೇಜ್ ಮಾಡಬೇಕಾಗತ್ತೆ. ನೋಡಿದ್ರಲ್ಲ, ಈ ಥರ ಇರುತ್ತೆ ನನ್ನ ಕೆಲಸಗಳು ಎಲ್ಲನೂ. ಇನ್ನು ಇವರೆಲ್ಲ ಹೋಗಿದ್ದಾದಮೇಲೆ ಮತ್ತೆ ಬಟ್ಟೆ ಸ್ಟಿಚಿಂಗು ಆ ಥರ ಎಲ್ಲ ಇರುತ್ತೆ. ಈ ನಡುವೆ ಅಂತೂ ಫ್ರೆಂಡ್ಸ್ ನನಗೆ ಈ ಬ್ಲೌಸು ಸ್ಟಿಚಿಂಗು ಅದು ಇದಕ್ಕಿಂತ ಈ ಜಾಸ್ತಿ ನೈಟಿ ಡ್ರೆಸ್ಸು ಟೈಟ್ ಫಿಟ್ಟಿಂಗ್ ಮಾಡೋದು ನನಗೆ ಇದರಲ್ಲೇ ಟೈಮ್ ಪಾಸ್ ಆಗೋಗ್ತಾಯಿದೆ ಫ್ರೆಂಡ್ಸ್.
ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡಿ ಇದು ಮಾಡೋಷ್ಟರೊಳಗೆ ಟೈಮೇ ಹೋಗ್ಬಿಡುತ್ತೆ. ಬ್ಲೌಸಸ್ ಎಲ್ಲ ಹಾಗೆ ಇದ್ಬಿಟ್ಟಿದ್ದಾವೆ. ಇನ್ನು ಅರ್ಜೆಂಟ್ ಮಾಡಿರೋವರ್ದು ಹೊಲ್ದು ಹೊಲ್ದು ಕೊಡೋದು, ಇನ್ನು ಬೇರೆದೆಲ್ಲ ಹಾಗೆ ಇದ್ದೋಗ್ತಾಯಿದೆ, ಆ ಥರ ಆಗ್ಬಿಡ್ತಾಯಿದೆ. ಕೆಲವರು ಅರ್ಜೆಂಟ್ ಮಾಡಿದ್ರೂ ಈ ಥರ ನಾಳೆ ಬರ್ತೀವಿ ಇವತ್ತು ಬರ್ತೀವಿ ಅಂತ ಹೊಲ್ದಿಟ್ಟಿರು ಅಂಥೇಳಿ ಹೋಗ್ತಾರೆ. ಸರಿ ಬರ್ತಾರಲ್ಲ ಅಂತ ಹೇಳಿಬಿಟ್ಟು ಹೊಲಿದ್ರೆ ಮತ್ತೆ ಅದು ನೀಟಾಗಿ ಕ್ಲೀನಾಗಿರುತ್ತೆ, ಹೊಲ್ದು ಬಿಟ್ಟಿರ್ತೀನಿ, ಮತ್ತು ಅವ್ರು ಬರೋದಿಲ್ಲ. ಹೊಲಿದೇ ಇರೋರು ಬಂದು ಕೇಳ್ತಾರೆ. ಇನ್ನು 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 ಮಧ್ಯದಲ್ಲಿ ಈ ಥರ ನೈಟಿಗಳು ಡ್ರೆಸ್ಸುಗಳು ಈ ಥರ ಸ್ಟಿಚ್ ಮಾಡೋದು ಜಾಸ್ತಿ ಆಗಿಬಿಡ್ತಾಯಿದೆ. ಅದಕ್ಕೆ ಅದು ಸ್ಟಿಚ್ ಮಾಡಿದ್ರೆ ಏನಿಲ್ಲ ಫ್ರೆಂಡ್ಸ್, ಅದು ಹೊಲಿಯೋದು ಒಂದೇ ಹೊಲಿಗೆ ಎರಡೇ ಹೊಲಿಗೆ ಅಂತ ಹೇಳಿ ಅಂದ್ಕೋಬೋದು. ಆದರೆ ಇದು ಕೆಲಸ ಜಾಸ್ತಿ ಇರುತ್ತೆ. ಅದು ಹೊಲಿಯೋಷ್ಟ್ರೊಳಗೆ ಎರಡು ನೈಟಿ ಹೊಲಿಯೋಷ್ಟ್ರೊಳಗೆ ಒಂದು ಬ್ಲೌಸ್ ಆದರೂ ಸ್ಟಿಚ್ ಮಾಡ್ಬೋದು, ಲೈನಿಂಗ್ ಹಾಕಿ ಬ್ಲೌಸು ಆ ಥರ ಇರುತ್ತೆ. ಅದೂ ಹೇಳ್ತಾರೆ ಹಾಕ್ಕೊಂಡು ನೋಡಿ ಇನ್ನೂ ಅಲ್ಲಿ ಹಾಕು ಇಲ್ಲಿ ಹಾಕು ಆ ಥರ ಎಲ್ಲ ಇರುತ್ತಲ್ವ, ಹಾಗೆ ಟೈಮ್ ವೇಸ್ಟ್ ಆಗುತ್ತೆ, ಆ ಥರ ಆಗ್ಬಿಡ್ತಾಯಿದೆ. ಬರ್ತಾರೆ, ಇನ್ನು ಇಲ್ಲ ಅನ್ನೋಕ್ಕೂ ಇಲ್ಲ, ಒಂದೇ ಇಷ್ಟೇ ಅಷ್ಟೇ ಹಾಕು ಅಂತ ಹೇಳಿ ಹೇಳ್ತಾರೆ. ಅವ್ರ ಹತ್ರ ಇದ್ದೀವಿ ಅಂತ ಹೇಳಿದ್ರೆ ಬಿಡೋದಿಲ್ಲ. ನನಗೂ ಹಾಗೆ ಕಳ್ಸೋಕ್ಕೂ ಒಂಥರ ಏನು ಅಂದ್ಕೊತಾರಪ್ಪ, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರಲ್ಲ ಯಾಕೆ ಹುಡ್ಕೊಂಡು ನನಗೆ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿ ಕೊಡೋದಾಗ್ತಾಯಿದೆ. ಸ್ಟಿಚ್ ಮಾಡೋಕ್ಕೇನೋ ಮಾಡಿಬಿಡ್ಬೋದು. ಅದೇ ನನ್ನ ಬ್ಲೌಸು ಎಲ್ಲನೂ ಈ ಥರ ಇದ್ದೋಗ್ತಾ ಇದ್ದಾವೆ, ಅದಕ್ಕೋಸ್ಕರನೇ. ನಾನು ನೋಡಿ ಆವಾಗಲೇ ಅವರು ಇಬ್ಬರು ಮಾಡಿಕೊಂಡ್ರು, ಅವರಿಬ್ಬರು ಬಂದಿದ್ದು ಒಬ್ಬರು ಮಾಡಿಕೊಂಡ್ರು, ಇನ್ನೊಬ್ಬರು ಸುಮ್ಮನೆ ಕೂತ್ಕೊಂಡೇ ಇದ್ದರು. ಅವರು ಮಾಡ್ಕೋಬೇಕಾಗತ್ತೆ ಅಂದರೆ ಇವರು ಒಬ್ಬರೇನೇನೋ ಅಂದ್ಕೊಂಡೆ, ಅವರು ನಾನು ಮಾಡ್ಕೋಬೇಕಾಗಿತ್ತು, ಅವ್ರು ಕೂತ್ಕೊಂಡ್ಬಿಟ್ರು ಅಂತಾನೆ. ಅವರಷ್ಟಕ್ಕೆ ಅವ್ರು ಸೋಫಾ ಮೇಲೆ ಕೂತ್ಕೊಂಡಿದ್ದಾರೆ, ಈ ಹುಡುಗಿ ಕೂತ್ಕೊಂಡು ಮಾಡ್ಕೊತಾ ಇದ್ದಾಳೆ ಐಬ್ರೋನ. ಇನ್ನು ಪಕ್ಕದಲ್ಲಿ ನಿಂತ್ಕೊಂಡಿರೋ ಹುಡುಗಿನೂ ಮಾಡ್ಕೋಬೇಕು ಆ ಥರ. ಅವರು ಕೆಲವೊಬ್ಬರು ಬರ್ತಾರೆ ಫ್ರೆಂಡ್ಸ್ ನೋಡಿ, ಈ ಥರ ಹುಡುಗಿಯರಿಗೆ ಏನೂ ಇರೋದಿಲ್ಲ, ಸ್ವಲ್ಪ ಏಜ್ ಆಗಿರುತ್ತಲ್ವ, ಆ ಥರ ಇರೋವರು. ನಾವು ನೀಟಾಗಿ ಅಂದರೆ ಅಲ್ಲೇನೂ ಇರೋದಿಲ್ಲ, ಪರ್ಫೆಕ್ಟಾಗಿ ಇರುತ್ತೆ. ಆದರೂ ಹೆಸ್ರು ಇಡಬೇಕು, ಇಲ್ಲಾಂದರೆ ಅವ್ರಿಗೇನು ಗೊತ್ತಿಲ್ಲ ಅಂತ ಹೇಳಿ ಅಂದ್ಕೊತಾರೆ ಅನ್ನೋ ಫೀಲಿಂಗಲ್ಲಿ ಏನಾದರೂ ಒಂದು ಹೇಳ್ತಾ ಇರ್ತಾರೆ ಫ್ರೆಂಡ್ಸ್. ಆ ಥರ ಕೆಲವೊಬ್ಬರು ಇರ್ತಾರೆ, ಯಾರೂ ಈ ಥರ ಆ ಥರ ಅಂತ ಹೇಳೋದೇ ಇಲ್ಲ. ಕೆಲವೊಬ್ಬರು ಈ ಥರ ತಲೆ ತಿನ್ನೋರು, ಆ ಥರವ್ರಿಗೆ ಏನಾಗುತ್ತೆ ಗೊತ್ತಾ, ನಾವು ಮಾಡಲೇಬಾರ್ದು ಇವ್ರಿಗೆ ಅಂತ ಹೇಳಿ ಅನಿಸ್ಬಿಡುತ್ತೆ, ಆ ಥರ ತಲೆ ತಿಂತಾರೆ. ಈ ಕಡೆ ಒಬ್ಬರು ಇದ್ದಾರೆ ನೋಡಿ, ಇವಾಗ ಈ ಕಡೆ ಇದ್ದಾರೆ ಅವರು, ಅಲ್ಲಿ ಏನೇನೋ ಇದು ಮಾಡ್ತಾಯಿದ್ದಾರೆ. ಆ ಥರ ಇರೋವರ್ಗೆ ಏನೂ ಇದು ಮಾಡೋಕ್ಕಾಗಲ್ಲ, ಬೇಕಂತಲೇ ಹೆಸ್ರಿಡಬೇಕು ಅಲ್ಲೇನಾದರೂ ಒಂದು, ಅವರಷ್ಟು ಗೊತ್ತಿರೋರಿಲ್ಲ ಅಂದ್ಕೋಬೇಕು, ಆ ಥರ ಬಿಹೇವ್ ಮಾಡ್ತಾರೆ. ಅಂದರೆ ನಮ್ಮ ಕೆಲಸ ನಾವು ಹೇಗೆ ಮಾಡ್ಬೇಕು ಏನು ಹೇಗೆ ಅಂತ ನಮಗೆ ಗೊತ್ತಿರತ್ತಲ್ವ, ಗೊತ್ತಿರೋ ಕೆಲಸ ಮತ್ತೆ ಅದನ್ನು ಏನಾದರೂ ಹಾಗೆ ಹೀಗೆ ಅಂತಂದರೆ ಕೋಪ ಬರುತ್ತೆ.
ಇನ್ನು ನೋಡಿ, ಇನ್ನೊಬ್ಬ ಹುಡುಗಿನೂ ಕೂತ್ಕೊಂಡ್ಲು, ಇನ್ನು ಐಬ್ರೋ ಮಾಡ್ತಾಯಿದ್ದಾರೆ. ಅದೇ ಇನ್ನು ಇವಾಗ ಎಲ್ಲ ಶ್ರಾವಣ ಮಾಸ ಆಗಿರೋದ್ರಿಂದ ಎಲ್ಲ ಫಂಕ್ಷನ್ಸು ಅದು ಇದು ಇರುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಐಬ್ರೋಸು, ಬಟ್ಟೆಗಳು ಇದ್ದಾವೆ ಫ್ರೆಂಡ್ಸ್. ಎಲ್ಲ ಬಟ್ಟೆಗಳು ಇದೇ ವೀಕಲ್ಲೇ ಎಲ್ಲ ಕೊಡುವಂಥದ್ದೇ ಇದ್ದಾವೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬನೂ ಹತ್ರ ಬಂತು, ಅದಕ್ಕೂ ರೆಡಿ ಮಾಡ್ಕೋಬೇಕು. ಈ ಕಡೆ ಬಟ್ಟೆನೂ ಸ್ಟಿಚ್ ಮಾಡಬೇಕು. ಇವಾಗ್ಲೂ ಬಂದು ಬಂದು ಕೊಡ್ತಾಯಿದ್ದಾರೆ. ಇನ್ನು ಮುಂದೆ ತೊಗೋಬಾರ್ದು ಅಂತೇಳಿ ಅಂದ್ಕೊಂಡಿದ್ದೀನಿ, ಆದರೆ ಕೇಳೋದಿಲ್ಲ ಫ್ರೆಂಡ್ಸ್. ನಂದು ಒಂದೇ ಅಲ್ವಾ, ಇಷ್ಟೇ ಅಲ್ವಾ, ನಾವಿನ್ನೆಲ್ಲಿಗೆ ಹೋಗೋದು ಅದು ಇದು ಅಂತ ಹೇಳ್ತಾರೆ. ತಗೊಂಡು ನಾನು ಕಷ್ಟಪಡಬೇಕಾಗತ್ತೆ ಅಷ್ಟೇ. ಆ ಕಡೆ ಮನೆಯಲ್ಲಿ ಕೆಲಸಗಳು, ಹಬ್ಬದ ಕೆಲಸಗಳು, ಈ ಕಡೆ ಬಟ್ಟೆ ಸ್ಟಿಚಿಂಗು, ನೈಟೆಲ್ಲ ಸ್ಟಿಚ್ ಮಾಡಬೇಕು, ಆ ಥರ ಎಲ್ಲ ಆಗಿಬಿಡುತ್ತೆ. ನೋಡಬೇಕು ಯಾವ ಥರ ಆಗತ್ತೆ ಅಂತ ಹೇಳಿ. ಹಾಗೆ ನಿಮಗೂ ತೋರಿಸ್ತಾ ಇರ್ತೀನಿ, ನೀವು ನೋಡ್ತಾಯಿರಿ. ಇಷ್ಟೆಲ್ಲ ಬ್ಯುಸಿಯಾಗಿ ಇಷ್ಟೆಲ್ಲ ಕೆಲಸಗಳಿದ್ರೂ ಮಧ್ಯದಲ್ಲಿ ವಿಡಿಯೋ ಹಾಕಬೇಕು, ಎಡಿಟ್ ಮಾಡಿ ದಿನಾನೂ ಒಂದು ದಿನಾನೂ ಬಿಡದೆ ಮನೆಯಲ್ಲಿ ಹಾಕಲೇಬೇಕು ಅಂತ ಹೇಳಿಬಿಟ್ಟು ವಿಡಿಯೋನು ಹಾಗೆ ಮಾಡಿಕೊಂಡು ನಿಮಗೂ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡಿ, ಇನ್ನು ಮತ್ತೆ ಏನು ವಿಡಿಯೋ ಏನು ಮಾಡೋಕ್ಕೂ ಹೋಗಲಿಲ್ಲ ಫ್ರೆಂಡ್ಸ್, ಕೆಲಸ ಎಲ್ಲನೂ ಜಾಸ್ತಿ ಇತ್ತಲ್ವ, ಮತ್ತೇನು ವಿಡಿಯೋ ಮಾಡಲಿಲ್ಲ. ಇದೊಂದು ನೋಡಿ, ಇಲ್ಲಿ ಕೂತ್ಕೊಂಡು ನಾನು ಕಾಫಿ ಏನೋ ಕುಡಿತಾ ಏನೋ ಮಾಡ್ತಾಯಿದ್ದೆ. ನೋಡಿ, ಇದು ಬಂದಿದೆ. ಅದು ಮೇಲ್ಗಡೆ ಕೂತ್ಕೊಂಡು ಹೋಗ್ದಿರ ಆಟ ಆಡ್ಕೊತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ವಿಡಿಯೋ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.